ಸಂವಿಧಾನದ ಮೇಲೆ ನಿರಂತರವಾಗಿ ದಾಳಿ ಮಾಡುತ್ತಿರುವ ಬಿಜೆಪಿಯನ್ನು ಈ ಲೋಕಸಭಾ ಚುನಾವಣೆಯಲ್ಲಿ ಕಿತ್ತೆಸೆಯಬೇಕು ಎಂದು ಚಿಂತಕ ಡಾಕ್ಟರ್ ಜಿ ರಾಮಕೃಷ್ಣ ಜನಶಕ್ತಿ ಮೀಡಿಯಾಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ನಮ್ಮ ದೇಶದಲ್ಲಿ ಇನ್ನೊಂದು ಸ್ವಲ್ಪ ದಿನಕ್ಕೆ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ನಾಳೆ ನಾಡಿದ್ದರಿಂದಲೇ ಪ್ರಾರಂಭ ಆಗುತ್ತೆ. ಯಾವ ದೇಶದಲ್ಲೂ ಇಷ್ಟು ದೀರ್ಘಕಾಲಿಕವಾದಂಥ ಚುನಾವಣೆ ನಡೆಯೋದಿಲ್ಲ. ನಮ್ಮ ದೇಶಕ್ಕಿಂತಲೂ ಭೌಗೋಳಿಕವಾಗಿ ಹೆಚ್ಚು ದೊಡ್ಡದಾಗಿರ್ತಕ್ಕಂಥ ದೇಶಗಳಲ್ಲಿ ಒಂದು ದಿನದಲ್ಲಿ ಮಾಡಿ ಮುಗಿಸ್ತಾ ಇದ್ದೀವಿ. ತಂತ್ರಜ್ಞಾನದಲ್ಲಿ ನಾವು ಅಷ್ಟು ನಿಷ್ಣಾತರಾಗಿದ್ದೀವಿ ಅಂತ ಹೇಳ್ಕೊಳ್ಳೋ ದೇಶದಲ್ಲಿ ಯಾವ ಕಾರಣದಿಂದ ನಾವು ತಿಂಗಳಾನುಗಟ್ಟಲೆ ಚುನಾವಣೆ ಮಾಡ್ತಾ ಇದ್ದೀವಿ ಅನ್ನೋದು ಯೋಚನೆ ಮಾಡಬೇಕು. ಅಂದರೆ ಏನೋ ಗೋಲ್ಮಾಲ್ ಮಾಡೋದಕ್ಕೆ ಇರತಕ್ಕಂಥ ಒಂದು ಪ್ರಯತ್ನ ಇದು ಅಂಥೇಳಿ ನನಗಾದರೂ ಅನಿಸತ್ತೆ. ಜೊತೆಗೆ ಚುನಾವಣೆಯಲ್ಲಿ ಏನೇನೆಲ್ಲ ದುರ್ಗಂಧ ಇದೆ ಅನ್ನೋದನ್ನು ಸ್ವಲ್ಪ ವೀಕ್ಷಿಸಿದರೆ ಸಾಕಷ್ಟು ಗಾಬರಿ ಆಗುತ್ತೆ. ನಿನ್ನೆ ದಿನ ಯಾವುದೋ ಒಂದು ಪತ್ರಿಕೆಯಲ್ಲಿ ಸಮಾಚಾರ ಬಂದಿದೆ, ಮನೆಗೆ ಹೋಗಿ ಬೇಕಾದರೆ ಓಟ್ ಹಾಕಿಸ್ಕೋಬೋದು ಅಂತೇನೋ ಒಂದು ಷರತ್ತಿದೆಯಂತೆ. ಅದಕ್ಕೆ ಯಾವುದೋ ಒಂದು ಪಕ್ಷದವರು ಯಾರು ಈ ತನಿಖೆ ಮಾಡಿ ದಾಖಲೆ ಮಾಡ್ಕೋಬೇಕೋ ಅವ್ರ ಜೊತೆಲಿ ಆ ಪಕ್ಷದವರು ಹೋಗ್ತಾ ಇದ್ದಾರೆ ಅಂತಂದರೆ ಈ ದೇಶವನ್ನು ಯಾವುದೋ ಪಕ್ಷಕ್ಕೆ ಮಾರ್ಕೊಂಡಿದ್ದೇವಾ ಅನ್ನೋ ಸಂಶಯ ಗಾಢವಾಗಿ ಬರುತ್ತೆ. ನಮ್ಮ ಸಂವಿಧಾನಕ್ಕೆ ಬಂದಿರತಕ್ಕಂಥ ದೊಡ್ಡ ಒಂದು ದುರಂತದ ಸನ್ನಿವೇಶವನ್ನು ಈ ಚುನಾವಣೆಯ ಹಿನ್ನೆಲೆಯಲ್ಲಿ ನಾವು ಗಂಭೀರವಾಗಿ ಪರಿಶೀಲನೆ ಮಾಡಬೇಕಾಗಿದೆ. ಇದು ಕೇವಲ ಚುನಾವಣೆಯಲ್ಲಿ ಯಾರು ಆಯ್ಕೆ ಮಾಡ್ಕೊಂಡು ಬರ್ತಾರೆ, ಸ್ವತಂತ್ರವಾದಂಥ ರೀತಿಯಲ್ಲಿ ಆಯ್ಕೆ ಆಗ್ತಾರ, ವಸ್ತುನಿಷ್ಠವಾದಂಥ ಆಯ್ಕೆ ಆಗತ್ತಾ, ಇದೆಲ್ಲ ಯೋಚನೆ ಮಾಡಬೇಕಾದಂಥ ಸಂದರ್ಭ. ನಮ್ಮ ದೇಶದ ಆರ್ಥಿಕ ನೀತಿಗೆ ಯಾವ ದಿಕ್ಕು ಅನ್ನೋದನ್ನು ಸಂವಿಧಾನ ಹೇಳಿದೆ. ಯಾವ ಉತ್ಪಾದನಾ ಸಾಮಗ್ರಿಗಳಿವೆ ಅವು ಇಡೀ ಸಮಾಜಕ್ಕೆ ಸೇರಿರಬೇಕು, ಅದರ ಒಡೆತನದಲ್ಲಿ ಇರಬೇಕು ಅನ್ನೋ ಅರ್ಥ ಬರುವಂಥ ಮಾತನ್ನು ಸಂವಿಧಾನದಲ್ಲಿ ಬರೆದಿದ್ದೀವಿ. ಇದು ಬಹಳ ಮುಖ್ಯವಾದಂಥ ಒಂದು ಷರತ್ತು. ದೇಶದ ಜನಸಾಮಾನ್ಯರಿಗೆ ನಿಜವಾಗ್ಲೂ ಕೂಡ ಭವಿಷ್ಯ ರೂಪುಗೊಳ್ಳಬೇಕು ಅಂದರೆ ಈ ಷರತ್ತನ್ನು ನಾವು ಖಂಡಿತವಾಗೂ ಅನ್ವಯ ಮಾಡ್ಕೋಬೇಕು. ಅದು ನಾವೇನು ಮಾಡ್ತಾ ಇದ್ದೀವಿ, ಬ್ಯಾಂಕ್ಗಳನ್ನೆಲ್ಲ ಒಂದನ್ನು ಮಾಡಿ ಯಾರಿಗೋ ಸಾಲ ಕೊಟ್ಟು ಅಷ್ಟನ್ನು ಅವನು ತಗೊಂಡು ಹೋಗಿ ಎಲ್ಲೋ ಇರ್ತಾನೆ.
ನಮ್ಮ ನಂದಿನಿ ತಾಯಿಯನ್ನ ಕೊಲ್ಲೋದಕ್ಕೆ ಹೊರಟಿದ್ರು. ಬೇರೆ ರಾಜ್ಯದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ ಜೊತೆಯಲ್ಲಿ ಇದನ್ನು ಸಮ್ಮಿಳಿತಗೊಳಿಸಬೇಕು ಅಂತ ನಮ್ಮ ರೈತ ಬಾಂಧವರು ಅದರ ವಿರುದ್ಧ ಹೋರಾಟ ಮಾಡಿ ಅದನ್ನು ಉಳಿಸ್ಕೋಬೇಕಾಯ್ತು. ಇದು ಆಗಬಾರ್ದಂಥ ಒಂದು ಸನ್ನಿವೇಶ. ನಮ್ಮ ಹಕ್ಕುಗಳನ್ನು ನಾವೇ ಅನುಭವಿಸೋದಕ್ಕೆ ಸಾಧ್ಯ ಇಲ್ಲದೆ ಇದ್ದರೆ ಸಂವಿಧಾನ ಇನ್ಯಾತಕ್ಕೆ? ಜೊತೆಗೆ ನಮ್ಮ ರಾಜ್ಯಕ್ಕೆ ಬರಬೇಕಾದಂಥ ತೆರಿಗೆಯ ಭಾಗವನ್ನು ಕೂಡ ಕಾಲದಿಂದ ಕಾಲಕ್ಕೆ ಕೊಡೋದಕ್ಕೆ ಹಿಂದೇಟಾಗ್ತಾ ಇರೋದು ಅತ್ಯಂತ ನಾಚಿಕೆಗೇಡು ಮತ್ತು ಅದು ಸಂವಿಧಾನವನ್ನು ಸಂಪೂರ್ಣವಾಗಿ ಗಾಳಿಗೆ ತೂರುವಂಥ ಸಂಬ ವಿಚಾರ. ಈ ಎಲ್ಲ ವಿಷಯಗಳನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ವೈಯಕ್ತಿಕ ಸ್ವಾತಂತ್ರ್ಯ, ದೇಶದ ಸ್ವಾತಂತ್ರ್ಯ, ಸಮುದಾಯದ ಸ್ವಾತಂತ್ರ್ಯ ಅಷ್ಟು ರಕ್ಷಣೆ ಆಗುವ ರೀತಿಯಲ್ಲಿ ಈ ಪಕ್ಷವನ್ನು ಕಿತ್ತು ಒಗಿಬೇಕು. ಯಾರಿಗೆ ಸಂವಿಧಾನದಲ್ಲಿ ಖಂಡಿತವಾದಂಥ ಒಂದು ನಿಲುವಿದೆಯೋ ಅವರು ಮಾತ್ರವೇ ಆಯ್ಕೆ ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೋಬೇಕು ಅನ್ನೋದು ನನ್ನ ಆಶಯ. ನಮಸ್ಕಾರ.